ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಈ ಚಾನ್ಸ್ ಕೊಟ್ಟಂಥ ಸರ್ಗೆ thank you so much. ನಮ್ಮ ಬಾತೆ ಬತ್ತೆಲ್ಲ ಭಯ ಆಗ್ತೈತೆ, ಎಲ್ಲರನ್ನೂ ಕೂರಿಸ್ಬಿಟ್ಟು ನಾನು ಕರೆಸಿ ಅಲ್ಲೋಗಿ ಸೈಡಲ್ಲಿ ನಿಂತಿದ್ದೆ, ಅಣ್ಣನೇ ಎಳ್ಕೊಬಂದು ಬಿಟ್ಬಿಟ್ರು. ಎಲ್ಲರಿಗೂ thank you so much. ಹಾಗೆಯೇ ನಮ್ಮ ಸಿನಿಮಾ ಟೀಮ್ಗೆ thank you, ಆ ಕ್ಯಾರೆಕ್ಟರ್ಗೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ. ತರುಣ್ ಸರ್ಗೆ, ಪ್ರೊಡ್ಯೂಸ್ ಪ್ರೊಡ್ಯೂಸರ್ ಅವರೇ ಪ್ರೊಡ್ಯೂಸರ್ಗೆ, ನಮ್ಮ ಪುನೀತ್ ಸರ್ಗೆ, ಎಲ್ಲ ಕಲಾವಿದರಿಗೂ thank you, thank you so much. ತುಂಬ ಚೆನ್ನಾಗಿದೆ ಸಿನಿಮಾ, ಲವ್ ಸ್ಟೋರಿ ಅದ್ಭುತವಾಗಿದೆ. ದಯವಿಟ್ಟು ನಮ್ಮ ಏಳುಮಲೆ, ನಮ್ಮ ಚಾಮರಾಜನಗರದ್ದು ಸ್ಲ್ಯಾಂಗು, ನಮ್ಮೂರು, ನಮ್ಮ ಭಾಷೆನ ಅದ್ಭುತವಾಗಿ, ಅಲ್ಲ ಸರ್ ಹೇಳ್ಬೇಕು ಅದನ್ನ ಅದ್ಭುತವಾಗಿ ಮಾತಾಡಿದ್ದೇ ಇಲ್ವಾ ಅಂತ, ಬಟ್ ನಾನು ಮಾತಾಡಿದ್ದೀನಿ. ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ಮತ್ತು ಫಸ್ಟ್ ಶಿವಣ್ಣ ಮತ್ತು ಪ್ರೇಮ್ ಸರ್ಗೆ ನಮಸ್ಕಾರ, ನಮ್ಮ ಸಿನಿಮಾದ ಇದನ್ನು ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. ಈ ಸಿನಿಮಾ ಏಳುಮಲೆ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಫಸ್ಟು ತರುಣ್ ಸರ್ ಬಗ್ಗೆ ಹೇಳ್ಬಿಡ್ತೀನಿ. ಯಾಕೆಂದರೆ ಈ ಟೈಮಲ್ಲಿ, ಈ ಒಂದು ಇದರಲ್ಲಿ, ಈ ಸಿನಿಮಾ ಈಗ ಹೋಗ್ತಾ ಇರೋ ಟೈಮಲ್ಲಿ ಒಬ್ಬ ಡೈರೆಕ್ಟ್ರಾಗಿ ಇನ್ನೊಬ್ಬರು ಡೈರೆಕ್ಟ್ರಿಗೆ ಚಾನ್ಸ್ ಕೊಟ್ಟು ಅವ್ರನ್ನ ಡೈರೆಕ್ಷನ್ ಕೊಟ್ಟಿರೋದಕ್ಕೆ, ಮತ್ತು ಇನ್ನೊಂದು ಪ್ರೊಡಕ್ಷನ್ ಮಾಡಿ ತುಂಬ ಜನಕ್ಕೆ ಕೆಲಸ ಕೊಟ್ಟಿರೋದಕ್ಕೆ. ಮತ್ತು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಒಳ್ಳೆ ಕಂಟೆಂಟ್ ಸಿನಿಮಾ ಇದು. ಯಾಕೆಂದರೆ ಇದು ಬೇರೆ ಥರನೇ ಇರುತ್ತೆ ಇದು ಕಂಟೆಂಟು. ಇದು ಮಾಮೂಲಿಯಾಗಿ ಒಂದು ಲವ್ ಸ್ಟೋರಿ ಅಲ್ಲ, ಇದು ಬೇರೆ ಬೇರೆ ಥರ ಏನೋ ಒಂದು ಮರ ಸುತ್ತೋದಾಗಿರ್ಬೋದು, ಆ ಥರದ ಕಂಟೆಂಟ್ ಅಲ್ಲ ಇದು. ಇದೊಂದು ಬೇರೆ ಥರನೇ ಡಿಫ್ರೆಂಟಾಗಿ ಹೇಳಕ್ಕೆ ಹೊರಟಿದ್ದಾರೆ. ನಿಮ್ಗಳ ಸಪೋರ್ಟ್ ಈ ಸಿನಿಮಾಗೆ ತುಂಬಾ ಬೇಕು.
ಒಂದು ಸಣ್ಣದಾಗಿ ಹೇಳ್ಬೇಕಂದ್ರೆ ಘಟಾನುಘಟಿಗಳೆಲ್ಲ ಇದ್ದಾಗ ಬಟಾಣಿಗಳು ಏನು ಮಾತಾಡ್ಬೋದು ಅನ್ನೋ ಥರ ನಾನು ಸಣ್ಣ ಭಾಷಣಗಳಲ್ಲಿ ಸ್ಟೇಜ್ ಸ್ಟೇಜ್ಗಳಲ್ಲಿ ಮಾತಾಡಿ. Thank you ಅಣ್ಣ. ಏನು ಹೇಳೋಣ, ಸಿನಿಮಾ ಅನ್ನೋದು ಇವತ್ತಿನ ದಿವಸಕ್ಕೆ ಮ್ಯಾನೇಜರು ಅಂತ ಹೇಳೋದು ದೊಡ್ಡ ವಿಚಾರ ಅಲ್ಲ. ಬಟ್ ಯಾಕಂದರೆ ಸಿನಿಮಾ ಮೇಕಿಂಗ್ ಅನ್ನೋದೇ ತುಂಬ ಇಂಪಾರ್ಟೆಂಟು. ಯಾಕಂದರೆ ರುಚಿ ಇರುವಂಥ ಒಂದು ಕತೆ ಬಂದಾಗೆ ಅಭಿರುಚಿ ಇರೋ ನಿರ್ಮಾಪಕ ಸಿಗೋಕ್ಕೆ ಸಾಧ್ಯ. ಅದೇ ಇಲ್ಲಿ ಆಗಿದ್ದು ಪುನೀತ್. ಯಾಕಂದರೆ ಈ ಕಥೆನ ಯಾಕಂದ್ರೆ ಸಾಕಷ್ಟು ಜನ ಜರ್ನಿ ಮಾಡ್ತಾ ಇರ್ತಾರೆ ಒಂದು ಕತೆ ಹಿಡ್ಕೊಂಡು ಒಂದು ನಿರ್ಮಾಪಕನಿಗೋಸ್ಕರ. ಅವ್ನಿಗೆ ಶಾರ್ಟ್ ಟೈಮ್, ಕಡಿಮೆ ಟೈಮಲ್ಲೇ ಅವ್ನಿಗೆ ಒಳ್ಳೆ ತರುಣ್ ಸರ್ ಅಂತ ಅಭಿರುಚಿ ಇರುವಂಥ ಒಂದು ಇದು ಸಿಕ್ಕಿದ್ದು, ನಿರ್ಮಾಪಕ ಸಿಕ್ಕಿದ್ದು. ಎಲ್ಲ ನಮ್ಗೆ ಯಾಕಂದರೆ ರಾತ್ರಿ ಹೊತ್ತು ಯಾರಿಗೂ ನಿದ್ದೆ ಬರ್ತಾ ಇರಲಿಲ್ಲ. ನಾಗಾಭರಣ ಸರ್ಗೆ ತುಂಬ ಕಾಟ ಕೊಟ್ಟಿದ್ದೀನಿ ನಾನು. ಯಾಕಂದ್ರೆ ರಾತ್ರಿ ಹೊತ್ತು ಯಾರಿಗೂ ನಿದ್ದೆ ಬರ್ತಾ ಇರಲಿಲ್ಲ. ಹೆಚ್ಚು ಕಮ್ಮಿ continuous twenty four hour recycling ಆಗ್ತಿತ್ತು ನಮಗೆ ಶೆಡ್ಯೂಲ್ಸು. ಪ್ರತಿಯೊಂದನ್ನು ಆ್ಯಕ್ಚುಲಿ ಪರ್ಮಿಷನ್ಸ್ ಪ್ರಾಬ್ಲಮ್ಸ್ ಇರ್ಬೋದು, ಏನೇ ಇರ್ಬೋದು, ಪ್ರತಿಯೊಂದು ನಮಗೆ ನಮ್ಮ ಹೀರೋಯಿನ್ ಇರ್ಬೋದು, ಅವ್ರೊಂಥರ ಟ್ಯೂಬ್ಲೈಟ್ ಇದ್ದಂಗೆ. ಒಂದು ಸತಿ ನಗ್ನಗ್ತಾ ಮಾತಾಡೋರು ಟಪ್ ಅಂತ ಆಫ್ ಆಗ್ಬಿಡೋರು. ನಾವು ನೀವು ಯಾರಾದರೂ ಏನಾದ್ರು ಅಂದ್ರೆ ಅಂತ ನಾಗಾಭರಣ ಸಾರ್ ಇರ್ಬೋದು, ಮತ್ತು ನಮ್ಮ ಪುನೀತ್ ಇರ್ಬೋದು, ಸಾಕಷ್ಟು ಸತಿ ಅಂದಿದ್ದಾರೆ. ಅವರು ಅದೇ ರೀತಿಯೇ ಬಂದರು. ಇವಾಗ ಬರ್ತಾ ಬರ್ತಾ ನಗ್ನಗ್ತಾ ಬಂದು ಇಲ್ಲಿಂದ ಬಂದು ಆಫ್ ಆಗೋರು. ಏನೋ ಗೊತ್ತಿಲ್ಲ ಅವ್ರಿಗೆ, ಅದು ಹಂಗೆ ಇರಬೇಕೇನೋ. ಸರಿ, ನೀವು ಸಣ್ಣ ಸೆಕೆಂಡ್ ಸ್ಟೇಜು ಹೌದಾ ಸರ್? ಸರಿ, ಎನಿವೆ, ಯಾಕಂದರೆ ಒಂದು ಸಿನಿಮಾ ಮಾಡೋದು ಅನ್ನೋದು ತುಂಬಾ ಇವತ್ತಿನ ಚಿತ್ರರಂಗದ ಪರಿಸ್ಥಿತಿಗಳಲ್ಲಿ ತುಂಬಾ ಕಷ್ಟ. ಅಂಥದ್ರಲ್ಲಿ ಧೈರ್ಯ ಮಾಡಿ ನಮ್ಮ ತರುಣ್ ಸರು ಯಾವುದಕ್ಕೂ ಕೊರತೆ ಇಲ್ದಂಗೆ ಚೆನ್ನಾಗಿ ನಿರ್ವಹಿಸ್ಕೊಟ್ರು ನನಗೆ ತುಂಬ ಇದು. ಯಾಕಂದರೆ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಸಂತೋಷ ಪಡುವಂಥ ವಿಚಾರನೇ. ಎಲ್ಲ ಟೆಕ್ನಿಕಲ್ ಟೀಮು, ನನ್ನ ತಂತ್ರಜ್ಞರು ಯಾರು ಇರ್ಬೋದು, ನನ್ನ ಸಪೋರ್ಟಿವು ನಮ್ಮ ಕೊಲೀಗ್ ಇರ್ಬೋದು, ಕಾರ್ತಿಕ್ ಇರ್ಬೋದು, then ಎಲ್ಲ ಕ್ಯಾಶಿಯರ್ ನಮ್ಮ ಸೂರಜು, ಎಲ್ಲರೂ ತುಂಬ ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ. ಪರ್ಮಿಷನ್ಸ್ ಏನೇ ಟಫ್ ಇದ್ರೂ ಕೂಡ ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ, ಆ ಸಹಕಾರಕ್ಕೆ ಏನಿದ್ರು ತರುಣ್ ಸರ್ದೇ ನಾನು thanks ಹೇಳಬಲ್ಲೆ. ಸುಮಾರು ದಿವಸ ವೆಯ್ಟ್ ಮಾಡಿ ನನ್ನ ಕರೆದು ಈ ಒಂದು ಆಪರ್ಚುನಿಟಿ ಕೊಟ್ಟು ಈ ಸಿನಿಮಾ ನಾನು ಅಟೆಂಡ್ ಮಾಡೋಕೆ ಬಿಟ್ಟಿದ್ದು ತುಂಬ thank you sir.